ನಮಸ್ಕಾರ. ರೈತ ಬಾಂಧವರಲ್ಲಿ ವಿನಂತಿ. ನಮ್ಮಾನ್ಯ ಘನ ಸರ್ಕಾರ ರೈತರಿಗೋಸ್ಕರ ಸೂಕ್ಷ್ಮ ನೀರಾವರಿ ಯೋಜನೆಯಡಿ ಬರದ ಹಿನ್ನೆಲೆಯಲ್ಲಿ ತುಂತುರು ನೀರಾವರಿ ಘಟಕಗಳನ್ನು ರೈತರಿಗೆ ಶೇಕಡ ತೊಂಬತ್ತರ ರಿಯಾಯಿತಿ ದರದಲ್ಲಿ ವಿತರಣೆ ಮಾಡ್ತಾ ಇದೆ ಕೃಷಿ ಇಲಾಖೆ ವತಿಯಿಂದ. ಈ ಹಿನ್ನೆಲೆಯಲ್ಲಿ ರೈತರು ಇದನ್ನು ಸದುಪಯೋಗಪಡಿಸ್ಕೋಬೇಕಾಗಿ ವಿನಂತಿಸ್ತೇನೆ. ಈ ಒಂದು ಸೂಕ್ಷ್ಮ ನೀರಾವರಿ ಯೋಜನೆಯಡಿ ತುಂತುರು ನೀರಾವರಿ ಘಟಕಕ್ಕೆ ರೈತರು ರೈತರ ವಂತಿಕೆಯನ್ನು ಪಾವತಿಸಬೇಕಾಗಿರುತ್ತೆ. ಎರಡು ಇಂಚಿಗೆ ನಾಲ್ಕು ಸಾವಿರದ ನೂರ ಮೂವತ್ತೊಂಬತ್ತು ರೂಪಾಯಿಗಳು, ಎರಡೂವರೆ ಇಂಚಿಗೆ ನಾಲ್ಕು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿಗಳನ್ನು ರೈತರ ವಂತಿಗೆಯನ್ನು ಆರ್ ಟಿ ಜಿ ಎಸ್ ಮುಖಾಂತರ ಪಾವತಿ ಮಾಡಬೇಕಾಗಿರುತ್ತೆ. ಹಾಗೂ ಈ ಕೆಳಕಂಡ ಅರ್ಜಿಗಳನ್ನು ಅರ್ಜಿಯ ಜೊತೆಗೆ ದಾಖಲಾತಿಗಳನ್ನು ಸಲ್ಲಿಸಬೇಕಾಗಿರುತ್ತೆ. ಒಂದು ಅರ್ಜಿ, ಫೋಟೋ ಕಾಣ ಫೋಟೋ, ಡೆಲಿವರಿ ಚಲನ್, ಪಾಸ್ಬುಕ್ ಜೆರಾಕ್ಸ್, ಬೆಳೆ ದೃಢೀಕರಣ, ಕೊಳವೆ ಬಾವಿ ಪತ್ರ ಅಥವಾ ಈ ಬಾವಿ ಇರ್ತಕ್ಕಂಥ ದೃಢೀಕರಣ ಪತ್ರ, ಜಾತಿ ಪ್ರಮಾಣ ಪತ್ರ ಹಾಗೂ ಆಧಾರ್ ಕಾರ್ಡ್, ಪಾಣಿ ಮತ್ತು ಅಫಿಡವಿಟ್, ಇಷ್ಟು ದಾಖಲಾತಿಗಳನ್ನು ಕೂಡಲೇ ಹತ್ತಿರದ ತಮ್ಮ ಹೋಬಳಿಯ ರೈತ ಸಂಪರ್ಕ ಕೇಂದ್ರಕ್ಕೆ ಸಂಪರ್ಕಿಸಿದರೆ ಈ ಒಂದು ಸೌಲಭ್ಯವನ್ನು ಪಡೆಯಬಹುದಾಗಿರುತ್ತೆ. ಮತ್ತೊಮ್ಮೆ ತಮ್ಮಲ್ಲಿ ರೈತರಲ್ಲಿ ವಿನಂತಿಸಿದೇನೆಂದರೆ, ಈ ಒಂದು ಬರದ ಹಿನ್ನೆಲೆಯಲ್ಲಿ ನಮ್ಮ ಘನ ಸರ್ಕಾರವು ರೈತರಿಗೋಸ್ಕರ ಕೃಷಿ ಇಲಾಖೆ ವತಿಯಿಂದ ತುಂತುರು ನೀರಾವರಿ ಘಟಕಗಳನ್ನು ಶೇಕಡ ತೊಂಬತ್ತರ ರಿಯಾಯಿತಿ ದರದಲ್ಲಿ ವಿತರಣೆ ಮಾಡಲಾಗ್ತಿದೆ. ಹಾಗೂ ಈ ಒಂದು ಸೌಲಭ್ಯವನ್ನು ಪಡಿಬೇಕಂತ ಹೇಳಿದರೆ ರೈತರು ಈಗಾಗಲೇ ಪಡೆದುಕೊಂಡಿದ್ದರೆ ತುಂತುರು ನೀರಾವರಿ ಘಟಕಗಳನ್ನ ಅಂಥ ರೈತರಿಗೆ ಕೊಡಲಾಗೋದಿಲ್ಲ. ಯಾರು ಪಡೆದುಕೊಂಡಿಲ್ಲ, ದಯವಿಟ್ಟು ರೈತರು ಈ ಒಂದು ದಾಖಲಾತಿಗಳನ್ನು ಸಲ್ಲಿಸಿ ರೈತರ ವಂತಿಗೆಯನ್ನು ಪಾವತಿಸಿ ಸೌಲಭ್ಯವನ್ನು ಪಡೆದುಕೊಳ್ಬೇಕಾಗಿ ಈ ಮೂಲಕ ರೈತ ಬಾಂಧವರಲ್ಲಿ ವಿನಂತಿಸುತ್ತೇನೆ. ನನ್ನ ಹೆಸರು ಶ್ರೀಧರ್ ಮೂರ್ತಿ, ಸಹಾಯಕ ಕೃಷಿ ನಿರ್ದೇಶಕರು, DAVANAGERE.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.